ಭೀಮನಂತ ಗಂಡಂಗೆ Bhimana amavase pooje ಮಾಡ್ತಾ ಇದ್ದೀನಿ. ಭೀಮಸೇನ ನಳ ಮಹಾರಾಜನು ಗಂಡಸಲ್ಲವೇ.
ಅವತ್ತು ಮುಟ್ತಿದ್ದಳು, ಇವತ್ತು ಗಂಡನ ಕಾಲು ಮುಟ್ತಾ ಇದೆಯಲ್ಲ ಅಂತ ಖುಷಿ ಖುಷಿ. ಹೆಂಡತಿಯರ ಹೊಸ scam.
Hi everyone, welcome back to Ds Kannada vlogs YouTube channel. ಎಲ್ಲ ಹೇಗಿದ್ರೆ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಗುರುವಾರದ ದಿನದ ವ್ಲಾಗ್. ಇವತ್ತು ಭೀಮನ ಅಮಾವಾಸ್ಯೆ. ನನ್ನ ಭೀಮನಂತ ಗಂಡಂಗೆ Bhimana amavase pooje ಮಾಡ್ತಾ ಇದ್ದೀನಿ. ಈಗ ಮನೇಲಿ ಪೂಜೆ ಮಾಡಿ. ಭೀಮಸೇನ ನಳ ಮಹಾರಾಜನು ಗಂಡಸಲ್ಲವೇ, ನನ್ನ ಹಾಗೆ ಮೀಸೆಯುತ್ತ ಮಹಾವೀರನಲ್ಲವೇ. ನನ್ನ ಪತಿದೇವ್ರದ್ದು ಆಯಸ್ಸು ಆರೋಗ್ಯ ಜಾಸ್ತಿ ಆಗಲಿ ಅಂತ ನಾನು ಜ್ಯೋತಿರ್ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದೆ. ಹಾಗೆ ಇದಕ್ಕೆ ನಾನು ವಾಯ್ಸ್ ಓವರ್ ಮಾಡೋದಕ್ಕಿಂತ ಒಂದೊಳ್ಳೆ ಸಾಂಗ್ ಹಾಕೋರೆ ಚೆನ್ನಾಗಿರುತ್ತೆ ನೋಡಿ.
ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆವಾಗ ನೀ ಜನಿಸಿದಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದೆ ಕೈ ಹಿಡಿದೆ, ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ.
ನಾನೇ ಭಾಗ್ಯವತಿ. ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನಲ್ಲೇ ಬೆರೆತು ನನ್ನನ್ನೇ ಮರೆತು. ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನಲ್ಲೇ ಬೆರೆತು ನನ್ನನ್ನೇ ಮರೆತು. ಮನೆ ಮಾಡಿ ಹೃದಯದಲ್ಲಿ ಮುದದಿಂದ ಶ್ರೀಪತಿಗೆ ಅನುಗಾಲ ಆನಂದ ತಂದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಇಷ್ಟೇ Bhimana amavase pooje. ಇವಾಗ ಹಾಕಿ
ಎಲ್ಲ ಹಾಕ್ಲಿ.
ಹಾಕಿ ದುಡ್ಡ
ನನ್ನ ದುಡ್ಡಿಲ್ಲ, ಎಂಥದಿಲ್ಲ ಇಲ್ಲಿ ನನ್ನ ಹತ್ರ.
ಹಾಕಿ ಸುಮ್ಮನೆ ತೋಗಿ ಪರ್ಸ್ ತಗೊಂಡೆ.
ನನ್ನ ಪರ್ಸಲ್ಲಿ ಐತೆ. ಎಲ್ಲೈತೆ?
ದುಡ್ಡುಗೋಸ್ಕರ ನಾನೇ ಪರ್ಸ್ ಇಟ್ಕೊಡ್ತೀನಿ ತಾನೇ ಬರೀ.
ಹ್ಞೂ, ತಗೊಬರ್ತೀನಿ, ಎಲ್ಲರೂ ಕೊಡೋ ಮೇಲೆ ಹಾಕ್ತೀನಿ. Tax friends, tax.
Thank you, thank you.
ಹೋಯ್ತು ಹೋಯ್ತು. ಹೆಂಡತಿಯರ ಹೊಸ ಸ್ಕ್ಯಾಮ್.
ಇವತ್ತು ಜ್ಯೋತಿರ್ಭೀಮನ ಅಮಾವಾಸ್ಯೆ ಆಗಿದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಈಗ ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಒಂದು ಪ್ಯಾನ್ಗೆ 1 ಕಪ್ ಹೆಸರುಬೇಳೆ ಹಾಕಿ ಹೆಸರುಬೇಳೆನ ಲೈಟಾಗಿ ಕಲರ್ ಚೇಂಜ್ ಆಗೋ ರೀತಿ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಹೆಸರುಬೇಳೆನ ಹುರಿದು ಬೇಯಿಸ್ಕೊಳ್ಳೋದ್ರಿಂದ ಹೆಸರುಬೇಳೆ ಬೇಗ ಬೇಯುತ್ತೆ. ಹಾಗೆ ಹೆಸರುಬೇಳೆನ ಚೆನ್ನಾಗಿ ಹುರ್ಕೊಂಡು ಹೆಸರುಬೇಳೆ ತಣ್ಣಗಾದ್ಮೇಲೆ ಸಪ್ರೇಟ್ ಒಂದು ಬೌಲ್ಗೆ ಹಾಕೊಂಡು ಕಾಳನ್ನ ಒಂದ್ಸತಿ ಚೆನ್ನಾಗಿ ವಾಶ್ ಮಾಡಿ ಈಗ ಒಂದು ಕುಕ್ಕರ್ಗೆ ಹೆಸರುಬೇಳೆ 1 ಕಪ್ ಹೆಸರುಬೇಳೆಗೆ 3 ಕಪ್ ನೀರು ಹಾಕಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು 4ರಿಂದ 5 ವಿಷಲ್ ಹೊಡೆಸ್ಕೋಬೇಕು. ಕಾಳನ್ನ ಸ್ಮ್ಯಾಶ್ ಆಗೋ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಹೆಸರುಬೇಳೆ ಬೇಯೋಷ್ಟರಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ 1 ಕಪ್ ಬೆಲ್ಲ, ಸ್ವಲ್ಪ ನೀರಾಕಿ ಚೆನ್ನಾಗಿ ಬೆಲ್ಲನ ಕರಗಿಸ್ಕೊಂಡು ಈಗ ಹೆಸರುಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಹೆಸರುಬೇಳೆನ ಸಪ್ರೇಟ್ ಒಂದು ಪಾತ್ರೆಗೆ ಹಾಕೊಂಡು ಇದಕ್ಕೀಗ ಕರಗಿಸ್ಕೊಂಡಿರೋ ಬೆಲ್ಲ, 1 ಕಪ್ ಹಾಲು ಹಾಗೆ ತೆಂಗಿನಕಾಯಿ ತುರಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾಯಸನ ಚೆನ್ನಾಗಿ ಬೇಯಿಸ್ಕೊಂಡು ಹೆಸರುಬೇಳೆ ಪಾಯಸಕ್ಕೆ ತುಪ್ಪದ ಒಗ್ಗರಣೆ ಕೊಡೋದಕ್ಕೆ ತುಪ್ಪ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಒಗ್ಗರಣೆನ ಪಾಯಸಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆ್ಯಂಡ್ ಹೆಲ್ತಿಯಾಗಿರೋ ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ. ಹೆಸರುಬೇಳೆ ಪಾಯಸ ಕುಡಿಯೋದ್ರಿಂದ ನಮ್ಮ ಬಾಡಿಗೆ ತುಂಬ ತಂಪು. ಇವತ್ತು ಜ್ಯೋತಿರ್ಭೀಮನ ಅಮಾವಾಸ್ಯೆ ಅಲ್ವಾ, ಸೊ ಅದಕ್ಕೆ ನನ್ನ ಗಂಡನಿಗೋಸ್ಕರ ಏನಾದರೂ ಮಾಡೋಣ ಅಂತ ಮಾಡಿದೆ. ಅವ್ರಿಗೆ ಹೆಸರು ಕಾಳು ಪಾಯಸ ಅಂದರೆ ಇಷ್ಟ, ಸೊ ಅದಕ್ಕೆ ಹೆಸರು ಕಾಳು ಪಾಯಸ ಮಾಡಿದ್ದೀನಿ. ಸಖತ್ತಾಗಿ ಬಂದಿದೆ ಟೇಸ್ಟ್ ಮಾತ್ರ. ಸ್ವೀಟ್ ಎಷ್ಟು ಕರೆಕ್ಟಾಗಿ ಹಾಕಿದ್ದೀನಿ ಅಂದರೆ ಒಂದು ಸ್ವಲ್ಪ ನಾನು ಹಾಕಿ ತೋರಿಸಿದ್ರ ಮೇಲೆ ಎಕ್ಸ್ಟ್ರಾ ಸ್ವಲ್ಪನೂ ಹಾಕಿಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನನ್ನ ಪಾಯಸ ಅಂದರೆ ನನಗೂ ಸಖತ್ ಇಷ್ಟ, ಸೂಪರಾಗಿ ಬಂದೈತೆ. ಅಂದರೆ ತುಪ್ಪದ ಫ್ಲೇವರ್ ಮಾತ್ರ ಹಂಗೆ ಕೊಡ್ತಾಯಿದೆ ಪಾಯಸದಲ್ಲಿ. ಆ್ಯಂಡ್ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿದೆ. ಇವತ್ತು ನಮ್ಮ ಮನೆಗೆ ನನ್ನ ತಂಗಿ ಬಂದವಳೆ. ಆಯ್ ಮಾಡಿ ಭಯ್ಯ. ಬರ್ಬೇಕಾರೆ ಪಾಪ ಬ್ಯಾಗ್ ಕೊಟ್ಟು ಕಳ್ಸೈತೆ ನಮ್ಮಮ್ಮ ಸ್ವಲ್ಪ ಐಟಮ್ಸ. ತೆಂಗಿನಕಾಯಿ, ಕೊಬ್ಬರಿಕಾಯಿ, ಸೀಬೆಹಣ್ಣು, ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಅಕ್ಕಿ ಎಲ್ಲನೂ ಕೊಟ್ಟು ಕಳ್ಸೈತೆ. ಪಾಪ ಬರ್ಬೇಕಾದ್ರೆ ಹಿಡ್ಕೊ ಬರ್ಬೇಕಾದ್ರೆ ಬ್ಯಾಗ್ ಕಿತ್ತೋಗೈತೆ ಅಂತ ಪಾಪ ಎಲ್ಲಿಂದ ಕೆಂಗೇರಿಯಿಂದ ಕಷ್ಟಪಟ್ಟು ತಲೆ ಮೇಲೆ ಹೊತ್ಕೊಂಡು ಬಂದವಳೆ.
ತಲೆ ಮೇಲೆ ಹೊತ್ಕೊಂಡು.
Thank you, thank you. ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ. ಟಾಟಾ, ಬಾಯ್.